ಇವಾಗ ಮಳೆಗಾಲ, ಸೊ ಈ ಒಂದು ಸಂದರ್ಭದಲ್ಲಿ ಆಯುರ್ವೇದದ ಪ್ರಕಾರ ಯಾವ ರೀತಿ ಆಹಾರ ತಿನ್ಬೇಕು ಮತ್ತೆ ಯಾವ್ದ್ರಿಂದ ದೂರ ಇರಬೇಕು ಬನ್ನಿ ತಿಳ್ಕೊಳ್ಳೋಣ. ಯೂಶಲಿ ಮಳೆಗಾಲದಲ್ಲಿ ಬಿಸಿಲು ಕಡಿಮೆ ಇರುತ್ತೆ, ಗಾಳಿ ಜಾಸ್ತಿ ಇರುತ್ತೆ, ತೇವಾಂಶ ಹೆಚ್ಚಾಗಿರುತ್ತೆ. ಅದರಿಂದಾಗಿ ನಮ್ಮ ಡೈಜೆಸ್ಟಿವ್ ಫೈರ್, ನಮ್ಮ ಜೀರ್ಣಾಂಗದಲ್ಲಿ ಅಗ್ನಿ ಏನಿರುತ್ತೋ ಅದು ಕಡಿಮೆ ಆಗೋಗ್ಬಿಡುತ್ತೆ, ಕಡಿಮೆ ಇರುತ್ತೆ. ಇದರಿಂದ ನಮ್ಮ ಜೀರ್ಣಕ್ರಿಯೆ ಪ್ರಾಸೆಸ್ ಏನಿದೆಯೋ ಅದು ನಿಧಾನ ಆಗೋಗ್ಬಿಡುತ್ತೆ. ಫುಡ್ಗಳು ಅಷ್ಟು ಫಾಸ್ಟಾಗಿ ಡೈಜೆಷನ್ ಆಗಲ್ಲ, ತುಂಬಾ ಜನರಲ್ಲಿ ಡೈಜೆಸ್ಟಿವ್ ಇಶ್ಯೂ ಬರುತ್ತೆ. ಅದರಿಂದಾಗಿ ನಾವೇನಾದ್ರೂ ಆಹಾರ ತಗೊಳ್ತೀವಿ ಅಂತಂದ್ರೆ ಮಳೆಗಾಲದಲ್ಲಿ ಎಸ್ಪೆಷಲಿ ತುಂಬಾ ಲೈಟ್ ಆಗಿರುವಂಥ ಆಹಾರಗಳನ್ನ ತಗೊಳ್ಬೇಕಾಗುತ್ತೆ. ಬಿಸಿ ಬಿಸಿ ಸೂಪ್ ತಗೊಳ್ಳಿ, ದಾಲ್ ಕಿಚಡಿ ತಿನ್ನಿ, ಬೇಯಿಸಿರುವಂತಹ ತರಕಾರಿಗಳನ್ನ ತಿನ್ನಿ. ಬೆಸ್ಟ್ ಅಂದ್ರೆ ಹೆಸರು ಬೇಳೆ ಮತ್ತೆ ಅಕ್ಕಿ ಹಾಕ್ಬಿಟ್ಟು ಕಿಚಡಿನ ಮಾಡ್ಕೊಂಡು ತಿನ್ನಿ. ಇದಕ್ಕೆ ತುಪ್ಪ, ಶುಂಠಿ, ಜೀರಿಗೆ, ಮೆಣಸಿನ ಪುಡಿ, ಧನ್ಯಾ ಈ ರೀತಿ ಮಸಾಲಾ ಪದಾರ್ಥಗಳನ್ನ ಹಾಕಿ. ಇದೇನ್ ಮಾಡುತ್ತೆ, ನಮ್ಮ ದೇಹದಲ್ಲಿ ಡೈಜೆಸ್ಟಿವ್ ಫೈರ್ ಅಗ್ನಿನ ಜಾಸ್ತಿ ಮಾಡುತ್ತೆ. ಅವಾಗ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತೆ ನಮ್ಮ ದೇಹನೂ ಕೂಡ ತುಂಬಾ ಬೆಚ್ಚಗಿಡುತ್ತೆ. ಮಾರ್ನಿಂಗ್ ಟೈಮ್ ಅಲ್ಲಿ ಲೈಟ್ ಫುಡ್ ಅಂತಂದ್ರೆ ಉಪ್ಪಿಟ್ಟಿರ್ಬೋದು, ಅವಲಕ್ಕಿ ಉಪ್ಪಿಟ್ಟಿರ್ಬೋದು, ಇಡ್ಲಿ ಸಾಂಬಾರ್ ಇರ್ಬೋದು, ಹೆಸರು ಬೇಳೆ ದೋಸೆ ಇರ್ಬೋದು, ಈ ರೀತಿ ಆಹಾರಗಳನ್ನ ತಗೊಳ್ಳಿ. ಇದ್ರ ಜೊತೆಗೆ ಬೆಳಗ್ಗೆ ನೀರಿಗೆ ಸ್ವಲ್ಪ ಸೋಂಪು ಮತ್ತೆ ಶುಂಠಿನ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ಆ ನೀರನ್ನ ಕುಡೀರಿ. ಅದರಿಂದ ನಿಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ, ದೇಹ ಬೆಚ್ಚಗಿರುತ್ತೆ. ವಾರದಲ್ಲಿ ಇಲ್ಲ ಅಂದ್ರೂ 3 ದಿನ ಆದ್ರೂ ಈ ಕಷಾಯ ಮಾಡ್ಕೊಂಡು ಕುಡೀರಿ, ಒಂದಿನ ಬಿಟ್ಟು ಒಂದಿನ. ಶುಂಠಿ, ತುಳಸಿ ಮತ್ತೆ ಗಿಲೋಯ್ ಅಂದ್ರೆ ಗುಡುಚಿ ಎಲೆಗಳು, ಇದನ್ನ ಬಾಯ್ಲ್ ಮಾಡ್ಬಿಟ್ಟು ಕುಡಿಯೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಈಗ ಯಾವ ಆಹಾರಗಳನ್ನ ತಿನ್ಬಾರ್ದು ಅಂತ ಹೇಳ್ತೀನಿ. ಹಸಿ ತರಕಾರಿಗಳನ್ನ ಹಾಗೆ ತಿನ್ಬೇಡಿ, ಅದಕ್ಕೆ ಬದಲಾಗಿ ಬೇಯಿಸಿ ತಿನ್ನಿ. ಮಜ್ಜಿಗೆನ ಅವಾಯ್ಡ್ ಮಾಡಿ, ಕೋಲ್ಡ್ ಡ್ರಿಂಕ್ಸ್ ನ ಅವಾಯ್ಡ್ ಮಾಡಿ, ಈ ಆಯಿಲಿ ಸ್ನಾಕ್ಸ್, ಪಕೋಡ, ಸಮೋಸ ಇದನ್ನೆಲ್ಲ ತಿನ್ಬೇಡಿ. ಬೇಸಿಕಲಿ ತುಂಬಾ ಹೆವಿ ಅನ್ಸುತ್ತಲ್ಲ, ಆ ತರ ಫುಡ್ಗಳನ್ನ ತಿನ್ನಕ್ ಹೋಗ್ಬೇಡಿ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.